ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಸೂರ್ಯ ಮತ್ತು ಮೀನಾ ಕಿಚನಲ್ಲಿ ಮಾತಾಡ್ತಾ ಇರ್ತಾರೆ. ಮೀನಾ ಹೇಳ್ತಾಳೆ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು, ನಾಳೆ ಫ್ರೀ ಇರ್ತೀರಾ ಅಂತ ಸೂರ್ಯನ ಕೇಳ್ತಾಳೆ. ಫ್ರೀನೇ ಇರ್ತೀನಮ್ಮ ಹೇಳಮ್ಮ ಅಂತ ಸೂರ್ಯ ಹೇಳ್ತಾನೆ. ಕನಕ ಒಬ್ರನ್ನ ಲವ್ ಮಾಡ್ತಾ ಇದ್ದಾಳೆ, ನಾಳೆ ಮೀಟ್ ಮಾಡಿಸ್ತೀನಿ ಅಂತ ಕೂಡ ಹೇಳಿದಾಳೆ. ಇದನ್ನು ಕೇಳಿ ಸೂರ್ಯಂಗೆ ಶಾಕ್ ಆಗಿ ಏನು ಹೇಳ್ತಾ ಇದೀಯಾ ಮೀನಾ ಅಂತ ಕೇಳ್ತಾನೆ. ಹೋಗ್ಲಿ ಬಿಡು, ಅವಳ ಗಂಡನ್ನ ಅವಳೇ ಹುಡ್ಕೊಂಡಿದ್ದಾಳೆ ಅಂತ ಹೇಳಿ ಸುಮ್ಮನಾಗ್ತಾನೆ. ಇನ್ನೂ ಈ ವಿಚಾರ ನಮ್ಮಿಬ್ರಿಗೆ ಮಾತ್ರ ಗೊತ್ತಿರೋದು, ನಮ್ಮಮ್ಮಂಗೆ ಇನ್ನೂ ಹೇಳಿಲ್ಲ. ಮೊದಲು ನೀವು ನೋಡಿ ಇಷ್ಟ ಆದರೆ ಅಮ್ಮನ ಹತ್ರ ಮಾತಾಡೋಣ ಅಂತ ಕನಕ ಹೇಳಿದಾಳೆ. ನಾಳೆ ದೇವಸ್ಥಾನದಲ್ಲಿ ಮೀಟ್ ಮಾಡಿಸ್ತೀನಿ ಅಂತ ಕೂಡ ಹೇಳಿದಾಳೆ. ಬಾವ ನೋಡಿ ಒಪ್ಕೊಂಡ್ರೆ ಎಲ್ರಿಗೂ ಹೇಳೋಣ ಅಂತ ಹೇಳಿ ಸುಮ್ಮನಾದ್ಲು. ಸೂರ್ಯ ಹೇಳ್ತಾನೆ, ಎಷ್ಟು ಒಳ್ಳೆ ಹುಡುಗಿನೇ ಅವಳು, ಹುಡುಗ ಒಳ್ಳೆಯವನಾಗಿದ್ದರೆ ನಾನೇ ನಿಂತು ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಕನಕ ರೆಡಿ ಫಾರ್ ಡಂಕಣಕ ಅಂತ ಹೇಳಿ ಖುಷಿ ಖುಷಿಯಿಂದ ಮೀನಾ ಹತ್ರ ಹೋಗೋಣ ನಾಳೆ ದೇವಸ್ಥಾನಕ್ಕೆ, ಮೀಟ್ ಮಾಡಿ ಮಾತಾಡೋಣ ಹುಡುಗನ ಜೊತೆ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ನನಗೂ ಕೂಡ ಲವ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಮನೋಜ ನೋಡು, ಅವನು ಕೂಡ ಲವ್ ಮಾಡ್ದ, ರವಿ ಕೂಡ ಲವ್ ಮಾಡಿ ಮದುವೆ ಆದ, ನನಗೂ ಇವಾಗ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಮೀನನ್ನ ಕಾಲೆಳಿತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಕೋಪ ಮಾಡಿಕೊಂಡು ಹೋಗಿ ಇಲ್ಲಿಂದ ಅಂತ ಹೇಳಿ ಸೂರ್ಯನ ಕಳಿಸ್ಬಿಡ್ತಾಳೆ. ಶಾಂತಿ ರೋಹಿಣಿ ಕೊಟ್ಟಿರೋ ಗೋಲ್ಡ್ ಚೈನ ನೋಡ್ತಾ ಎಷ್ಟು ಚೆನ್ನಾಗಿದೆ ಈ ಚೈನ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನನಗೆ ಅಂತ ಹೇಳಿ ಹಾಕೊಂಡು ನೋಡ್ತಾ ಇರ್ತಾಳೆ. ಚೆನ್ನಾಗಿ ಕಾಣಿಸ್ತಾ ಇದೆ, ಇದು ನನಗೆ ಸೂಟ್ ಆಗುತ್ತೆ ಅಂತ ಒಂದು ಸೆಲ್ಫಿ ತಗೋತಾಳೆ. ರೋಹಿಣಿ ಮತ್ತು ಮನೋಜ್ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ರೋಹಿಣಿ ಕೇಳ್ತಾಳೆ ಮನೋಜ್ನ, ಏನಾಯಿತು ನಿಮಗೆ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ, ನಿಮಗೆ ಏನಾಯ್ತಂತ ಹೇಳಿ ಅಂತ ಕೇಳ್ತಾಳೆ. ಎಲ್ರಿಗೂ ಏನಾಗಿದೆ ಅಂತ ಕೇಳೋದೇ ನನ್ನ ಕೆಲಸನ, 5 ಡಿಗ್ರಿ ಮನೋಜ ನಾನು ನೋಡ್ಕೊಂಡು ಮಾತಾಡು ಅಂತ ರೋಹಿಣಿ ಕೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಅಷ್ಟು ಕಾಸ್ಟ್ಲಿ ಚೈನ್ ತೊಕ್ಕೊಟ್ರು ನನ್ನನ್ನು ತಿರಸ್ಕಾರ ಮಾಡ್ತಾರಲ್ಲ ಅತ್ತೆ, ಒಂದು ದಿನಕ್ಕಾದರೂ ನನ್ನ ಪರವಾಗಿ ನಿಮ್ಮ ಅಮ್ಮ ಹತ್ರ ಮಾತಾಡಿದ್ದೀರಾ, ಅಟ್ಲೀಸ್ಟ್ ಕೇಳಿದ್ದೀರಾ ಯಾಕೆ ಹಿಂಗೆಲ್ಲ ಅಂತೀಯಾ ಅಂತ ಹೇಳ್ರಿ ಅಂತ ಕೇಳ್ತಾಳೆ. ನನ್ನನ್ನು ಇಷ್ಟೆಲ್ಲ ಅಂದರೂ ನೀವೇನೂ ಕೇಳಲ್ಲ, ಮೀನುಂಗೇನಾದರೂ ಅತ್ತೆ ಏನಾದರೂ ಅಂದರೆ ಸೂರ್ಯ ಹೆಂಗೆ ಮುಗಿ ಬೀಳ್ತಾನೆ ನೋಡಿ, ಹಾಗೆ ನನ್ಗೊಳ್ಳೆ ಯಾವ ಬೇತಾಳ ಸಿಕ್ಕಿದ್ದಾನೆ ಅಂತ ಅನಿಸುತ್ತೆ. ಇವತ್ತು ಹೋಗಿ ಅತ್ತೆ ಹತ್ರ ನನ್ನ ಪರವಾಗಿ ಮಾತಾಡಬೇಕು, ನನ್ನ ಹೆಂಡತಿ ಶೋರೂಮಲ್ಲಿ ಇರ್ತಾಳೆ, ಕರ್ಕೊಂಡು ಹೋಗ್ತೀನಿ, ನಿನಗೆ ಅಧಿಕಾರ ಇಲ್ಲ ಕೇಳೋಕೆ ಅಂತ ಹೋಗಿ ಹೇಳಿ ಅಂತ ಬೈದು ಕಳಿಸ್ತಾಳೆ. ಮನೋಜ ಹೇಳ್ತಾನೆ, ಡೈಲಿ ನಮ್ಮಮ್ಮಂಗೆ ದುಡ್ಡು ತಂದ್ಕೋರು ಸರಿ ಹೋಗ್ತಾರೆ ಅವರು ಅಂತ, ಇದನ್ನ ತರಕ್ಕೆ ಸಾಲ ಮಾಡಿದ್ದೀನಿ ಫ್ರೆಂಡ್ಸ್ ಹತ್ರ, ಎಲ್ಲಿಂದ ತಂದ್ಕೊಡ್ಲಿ ನಿಮ್ಮ ಅಮ್ಮಂಗೆ ಅಂತ ಕೇಳಿ. ಮನೋಜ ಹೇಳ್ತಾನೆ, ಎಷ್ಟು ಕಿಲಾಡಿ ಇದೆಯಾ ರೋಹಿಣಿ ನೀನು, ನಮ್ಮ ಅಮ್ಮನ ಹತ್ರ ಹೋಗಿ ನಾನು ಯಾವುದೇ ಕಾರಣಕ್ಕೂ ಏನೂ ಕೇಳಲ್ಲ ಅಂತ ಹೇಳ್ತಾನೆ. ಶ್ರುತಿ ರವಿ ಹತ್ರ ಬರ್ತಾಳೆ, ಕೇಳ್ತಾಳೆ, ಕೆಲಸಕ್ಕೆ ರಿಸೈನ್ ಮಾಡು ಅಂತ ಹೇಳಿದ್ನಲ್ಲ, ಏನು ಮಾಡಿದೆ? ಈಗಲೇ ಆ ನೀತುಗೆ ಕಾಲ್ ಮಾಡಿ ನಾಳೆಯಿಂದ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳು ಅಂತ ಹೇಳ್ತಾಳೆ.
ರವಿ ಹೇಳ್ತಾನೆ, ಸದ್ಯಕ್ಕೆ ಯಾವ ಕೆಲಸನೂ ನಾನು ಬಿಡ್ತಾ ಇಲ್ಲ, ಬಿಡೋದು ಇಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿ ಎಷ್ಟು ದುಡ್ಡು ಬೇಕಾದರೂ ಕೊಡೋಕ್ಕೆ ಅಪ್ಪ ಅಮ್ಮ ಇದ್ದಾರೆ, ಅವ್ರ ಹತ್ರ ಇಸ್ಕೊಂಡು ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ರವಿ ಹೇಳ್ತಾನೆ, ಎಷ್ಟು ಸಲ ಹೇಳಿದ್ದೀನಿ ನಿಮ್ಮ ತಂದೆ ಹತ್ರ ನಾನು ದುಡ್ಡು ಕೇಳಲ್ಲ, ದುಡ್ಡು ಇಸ್ಕೊಳ್ಳಲ್ಲ ಅಂತ, ಬೇಕಾದರೆ ಲೋನ್ ತೊಗೊಂಡು ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ, ನಾನು ಯಾರನ್ನೂ ಕೇಳಲ್ಲ ಅಂತ ಹೇಳ್ತಾನೆ. ಹೋಗಲಿ, ಅವ್ರ ಹತ್ರ ದುಡ್ಡು ಕೇಳಲ್ಲ, ನಾನು ಸೇವಿಂಗ್ಸಲ್ಲೇ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತೀನಿ, ಅಲ್ಲಿಗೆ ಶೆಫಾಗಿ ಬಂದು ಕೆಲಸ ಮಾಡು ಅಂತ ಕರೀತಾಳೆ. ನಿನಗೆ ನಂಬಿಕೆ ಬಂದಾಗ ಪಾರ್ಟ್ನರ್ ಆಗು ಅಂತ ಕೂಡ ಹೇಳ್ತಾಳೆ. ಮೊದಲು ರೆಸ್ಟೋರೆಂಟ್ ಓಪನ್ ಮಾಡು, ಆಮೇಲೆ ನೋಡೋಣ ಅಂತ ಹೇಳ್ತಾನೆ ರವಿ. ಕನಕ ಮತ್ತು ಲವ್ ಮಾಡ್ತಾ ಇರೋ ಹುಡುಗ ದೇವಸ್ಥಾನಕ್ಕೆ ಬರ್ತಾರೆ. ಕನಕನ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇವತ್ತು ಅಂತ ಕೂಡ ಹೇಳ್ತಾನೆ. ಇವಾಗಲೇ ನಿನ್ನನ್ನು ಮದುವೆ ಆಗಬೇಕು ಅಂತ ಅನ್ನಿಸ್ತದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾನೆ. ನನ್ನನ್ನು ನಿಮ್ಮ ಮನೆಯವರು ಒಪ್ಕೋತಾರ ಅಂತ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ನಮ್ಮ ಅಕ್ಕ ಭಾವ ತುಂಬ ಒಳ್ಳೆಯವರು, ಖಂಡಿತ ಈ ಮದುವೆಗೆ ಒಪ್ಕೋತಾರೆ. ಒಂದು ವೇಳೆ ಅವ್ರು ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ ಅಂದ್ರೂ ನಿಮ್ಮನ್ನು ಬಿಟ್ಟು ಇರೋದಕ್ಕೆ ನಂಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಮೀನಾ ಮತ್ತು ಸೂರ್ಯ ದೇವಸ್ಥಾನಕ್ಕೆ ಹೊರಡ್ತಾರೆ. ಹೊರಡಬೇಕಾದ್ರೆ ಮಾತಾಡ್ತಾರೆ, ಮೊದಲನೇ ಬಾರಿ ನಾವು ಹುಡುಗನ ನೋಡೋಕೆ ಹೋಗ್ತಾ ಇದ್ದೀವಿ, ಏನಾದರೂ ತೊಗೊಂಡು ಹೋಗಬೇಕು ಅಂತ ಹೇಳಿ ಮಧ್ಯದಲ್ಲೇ ಕಾರ್ನ ಸೂರ್ಯ ನಿಲ್ಲಿಸ್ತಾನೆ. ಸೂರ್ಯ ಹೇಳ್ತಾನೆ, ಕನಕಂಗೆ ಫೋನ್ ಮಾಡಿ ಕೇಳು, ಯಾವ ಫ್ರೂಟ್ಸ್ ಇಷ್ಟ ಅದನ್ನೇ ತೊಗೊಂಡು ಹೋಗೋಣ, ಫಸ್ಟ್ ಮೊದಲನೇ ಬಾರಿ ನೋಡೋಕೆ ಹೋಗ್ತಾ ಇರೋದ್ರಿಂದ ಅಂತ ಹೇಳ್ತಾನೆ. ಮೀನಾ ಕಾಲ್ ಮಾಡಿ ಕನಕನ ಕೇಳ್ತಾಳೆ, ಯಾವ ಹಣ್ಣಂದರೆ ನಿಮ್ಮ ಹುಡುಗಂಗೆ ಇಷ್ಟ ಅಂತ. ಅವಳು ಹೇಳ್ತಾಳೆ ಸೇಬ್ ಇಷ್ಟ ಅಂತ. ಆ್ಯಪಲ್ನ ತೊಗೊಂಡು ಹೊರಡ್ತಾರೆ. ಸೂರ್ಯ ಹೇಳ್ತಾನೆ, ಮೊದಲನೇ ಬಾರಿ ಹೋಗ್ತಾ ಇರೋದ್ರಿಂದ ಸ್ವೀಟ್ ಇಲ್ಲದೆ ಹೋದರೆ ಚೆನ್ನಾಗಿರಲ್ಲ, ಸ್ವೀಟ್ನು ತೊಗೊಂಡು ಹೋಗೋಣ ಅಂತ ಹೇಳ್ತಾನೆ. ಎಲ್ಲದೂ ತೊಗೊಂಡು ದೇವಸ್ಥಾನದ ಕಡೆ ಹೊರಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ.